ಆರುತಿ ಬೆಳಗಿರೆ ನಾರಿಯರು ಬೇಗ ಆದಿ ಕೊಲ್ಲಾಪುರದ ಮಹಾಲಕ್ಷ್ಮಿಗೆ. ಹಾಡುತ್ತ ಪಾಡುತ್ತ ಜಾಣೆಯರೆಲ್ಲರೂ ಆದಿನಾರಾಯಣನ ಮಡದಿಗೆ. ಪಿಲ್ಲ ಕಲುಂಗುರಲೊಲ್ಲುಳಿ ಪೈಜಣಿ ಗಲ್ಲು ಗಲ್ಲೆಂದು ಜಯ ಬಿಡುತ್ತ ವಲ್ಲಭ ಕೃಷ್ಣನ ಒಲಿಸಿಕೊಂಡಿರುವಂತ ಚೆಲ್ವೆ ಕಂಗಳಿಗೆ ಜಾಣೆಯರು. ಆರುತಿ ಬೆಳಗಿರ ನಾರಿಯರು ಬೇಗ ಆದಿ ಕೊಲ್ಲಾಪುರದ ಮಹಾಲಕ್ಷ್ಮಿಗೆ. ಜರದ ಪಿತಾಂಬರ ನೆರಿಗೆಗಳು ಹೊಳೆಯುತ್ತ ಜಗಜಗಿಯಿಂದ ಹೊಳೆಯುತ್ತಿರೆ. ಸಡಗರದಿಂದಲೇ ಕುಡಿಯ ಕುಂಕುಮ ಹಚ್ಚಿ ಒಡೆಯ ವೆಂಕಟೇಶನ ಮಡದಿಗೆ. ಆರುತಿ ಬೆಳಗಿರೆ ನಾರಿಯರು ಬೇಗ ಆದಿ ಕೊಲ್ಲಾಪುರದ ಮಹಾಲಕ್ಷ್ಮಿಗೆ. ಹಾಡುತ್ತ ಪಾಡುತ್ತ ಜಾಣೆಯರೆಲ್ಲರೂ ಆದಿನಾರಾಯಣನ ಮಡದಿಗೆ.